Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಕಸ್ತೂರಿ ಶಾಂತಿ ಹತ್ರ ಬಂದು ಮಾತಾಡ್ತಾ ಇರ್ತಾಳೆ. ನೀನೇ ಹೋಗಿ ಕ್ಷಮೆ ಕೇಳಬೇಕು, ನಿಂದೇ ತಪ್ಪಿರೋದು, ಹೋಗಿ ಕ್ಷಮೆ ಕೇಳೋಗೆ ಅಂತ ಹೇಳಿದಾದ್ಮೇಲೆ ಶಾಂತಿ ಹೋಗ್ಬಿಟ್ಟು ರಂಗನಾಥ್ ಹತ್ರ ಹೋಗಿ ಕ್ಷಮೆ ಕೇಳ್ತಾ ಇರ್ತಾಳೆ. ನನ್ನ ಹತ್ರ ಏನು ಕೇಳ್ತೀಯ? ಅದು ರೀ, ನಾನು ಮಾಡಿರೋದು ತಪ್ಪೆ, ಆದರೆ ಮನೋಜನ್ ಕಂಪ್ನಿ ಎಲ್ಲಿ ಮುಚ್ಚೋಗುತ್ತೋ ಅಂತ ಭಯದಲ್ಲಿ ಈ ಥರ ಎಲ್ಲ ಮಾಡಿದ್ದು, ಎಲ್ಲ ಅವನಿಗೋಸ್ಕರನೇ ರೀ ಅಂತಂದಾಗ, ಇವಾಗ ಹೇಳಿ ಏನು ಪ್ರಯೋಜನ, ಕ್ಷಮೆ ಕೇಳೋರ ಹತ್ರ ಹೋಗಿ ಕ್ಷಮೆ ಕೇಳು ಅಂತಂದಾಗ, ಮನೆಗೆ ದೊಡ್ಡೋರು ನೀವು, ನಿಮ್ಮ ಹತ್ರನೇ ಕ್ಷಮೆ ಕೇಳಬೇಕು ತಾನೇ, ಇನ್ಯಾರ ಹತ್ರ ಹೋಗಿ ಕ್ಷಮೆ ಕೇಳಲಿ ಅಂತಂದಾಗ, ಮೀನಾ ನಡುವೆನ ಹೇಳ್ದೆ ಕೇಳ್ದೆ ತಗೊಂಡು ಆ ಮನೋಜು ಕೊಟ್ಟಿದ್ಯಾ, ಆ ಮನೋಜ ಅದನ್ನ ಮಾರ್ಕೊಂಡು ಯೂಸ್ ಮಾಡ್ಕೊಂಡಿದ್ದಾನೆ, ನೀವಿಬ್ರು ಹೋಗ್ಬಿಟ್ಟು ಮೀನಾಗೆ ಕ್ಷಮೆ ಕೇಳಬೇಕು ಅಂತಂದಾಗ ಶಾಂತಿ ಕೋಪ ಮಾಡ್ಕೊಂಡು, ಏನೋ ಆಗಿನ ಸಂದರ್ಭದಲ್ಲಿ ಆ ಕೆಲಸ ಮಾಡ್ಬೇಕಾಗಿತ್ತು, ಹಾಗಂತ ಈ ಹೂ ಕೊಟ್ಟಾಳ ಹತ್ರ ಹೋಗ್ಬಿಟ್ಟು ನಾನ್ ಕ್ಷಮೆ ಕೇಳ್ಬೇಕಾ, ಅದೆಲ್ಲ ಆಗಲ್ಲ ಅಂತಾಳೆ. ಆಗ ರಂಗನಾಥ್, ಸರಿ ಆಯ್ತು, ನಾನು ನಿನ್ ಕೂಡ ಕ್ಷಮಿಸೋದೇ ಇಲ್ಲ, ಮೀನಾ ನಿಮ್ಮನ್ನ ಕ್ಷಮಿಸಿದಳೆ ಅಂತ ಅಂತ ಹೇಳಿದಾದ್ಮೇಲೆ ನಾನು ನಿಮ್ಮನ್ನ ಹೋಗ್ಲಿ ಅಂತಂತ ಕ್ಷಮಿಸೋದು, ಅಲ್ಲಿವರೆಗೂ ನಿನ್ ಜೊತೆ ಮಾತಾಡೋದು ಇಲ್ಲ, ನಿನ್ನ ಕ್ಷಮಿಸೋದು ಇಲ್ಲ ಅಂತ ಹೇಳ್ತಾನೆ. ಅಲ್ಲ, ನೀವೇನ್ ಹೇಳ್ತಾ ಇದ್ದೀರಾ, ನಾನು ಅವಳಿಗತ್ತೆನಾ ಅವಳು ನನಗತ್ತೆನಾ, ನಾನೇನಕ್ಕೆ ಹೋಗ್ಬಿಟ್ಟು ಅವಳ ಹತ್ರ ಕ್ಷಮೆ ಕೇಳ್ಬೇಕು, ನಾನೆಲ್ಲ ಕೇಳಲ್ಲ, ನಿಮ್ಗೇನಾದ್ರೂ ಬುದ್ಧಿ ಇದೆಯಾ ಅಂತ ಶಾಂತಿ ಹೇಳ್ತಾಳೆ. ಅವಾಗ ರಂಗನಾಥ್, ಹೌದು ಕಣೆ, ನಿನ್ಗೊಬ್ಳಿಗೆ ಬುದ್ಧಿ ಇರೋದು, ಏನೇನ್ ಬರೀ ನೀನು ಎತ್ತಿರೋದು ಮೂರ್ ಮಕ್ಳನ್ನ, ಆದ್ರೆ ಮನೋಜಿಗೆ ಇಲ್ಲದೆಲ್ಲ ಪ್ರೀತಿ ತೋರಿಸ್ತೀಯ, ಏಕೆ ಇನ್ನಿಬ್ರು ಮಕ್ಳಿಗೆ ತೋರ್ಸಕ್ಕಾಗಲ್ವಾ ನೀನು, ನಿನ್ ಕಡೆ ಬೆಣ್ಣೆ ಒಂದ್ ಕಡೆ ಸುಣ್ಣ ಹಚ್ತೀಯಲ್ಲೇ ನೀನು, ನಾಚಿಕೆ ಆಗಲ್ವಾ ನಿನ್ಗೆ ಅಂತ ಬೈತಾನೆ. ಆಗ ಕಸ್ತೂರಿ, ಹೋಗ್ಲಿ ಬಿಡೋಣ, ಇದೊಂದ್ಸಲ ಕ್ಷಮಿಸ್ಬಿಡಿ, ನಿಮ್ಗೆ ಗೊತ್ತಲ್ಲ ಮನೋಜ್ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಅವಳಿಗೆ, ಹಾಗಾಗಿ ಈ ತರ ಎಲ್ಲ ಮಾಡಿದಾಳೆ, ಇದೊಂದ್ಸಲ ಕ್ಷಮಿಸಿ ಅಂತಂದಾಗ ಸೂರ್ಯ, ಅಯ್ಯೋ ಸುಮ್ನಿರಿ ಆಂಟಿ, ನಿಮ್ಗೆ ಇದೆಲ್ಲ ಗೊತ್ತಾಗಲ್ಲ, ಇಲ್ಲದ್ದೆಲ್ಲ ಸುಳ್ಳು ಹೇಳ್ತಾನೆ, ಅದನ್ನೆಲ್ಲ ನಂಬ್ಕೊಂಡು ಈ ಅಮ್ಮನು ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ, ಜೈಲರ್ ಇರೋರೆಲ್ಲರನ್ನು ಸೇರ್ಸಿದ್ರೆ ಇವನೊಬ್ಬನಿಗೆ ಸಮ, ಅಷ್ಟೊಂದು ಕ್ರಿಮಿನಲ್ಗಳೆಲ್ಲ ಮಾಡಿದ್ದಾನೆ ಅಂತ ಬುದ್ಧಿ ಇವನಿಗೆ, ಇವ್ರನ್ನ ಹಿಂಗೆ ಬಿಡಬಾರ್ದು, ಇನ್ನ ಬಿಟ್ರೆ ಮುಂದೆ ಇನ್ನ ಏನೇನ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಇವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಹೇಳ್ತಾನೆ. ಆಗ ರೋಹಿಣಿ, ಸುಮ್ನೆ ಇರಿ ಸೂರ್ಯ ಅವರೇ, ಏನೇನೋ ಮಾತಾಡ್ಬಿಡಿ ಅಂತಂತ ಜೋರ್ ಮಾಡಿದಾಗ, ಅಯ್ಯೋ ಪೌಡ್ರಮ್ಮ ನಿನ್ ವಿಷಯಕ್ಕೆ ಬರ್ತೀನಿ ಇರು, ಇವಾಗ ಅವತ್ತೇನೋ ದೊಡ್ಡದಾಗಿ ಹೇಳಿದ್ದೀರಾ, ಇವ್ರೇನೋ ಮೋಸ ಹೋಗಿದ್ದಾರೆ, ನಿಮ್ ದುಡ್ಡು ಏನಾದ್ರು ತಗೊಂಡೋಗಿದಾರಾ ಅಂತ ಕೇಳಿದ್ರಲ್ಲ, ನಮ್ ದುಡ್ಡೇ ತಾನೇ ತಗೊಂಡೋಗಿರೋದು, ನಮ್ಗೆ ತಾನೇ ಮೋಸ ಆಗಿರೋದು. ಆಗ ರೋಹಿಣಿ, ಇದೆಲ್ಲ ನನಗೇನ್ ಮೊದ್ಲೇ ಗೊತ್ತಿತ್ತಾ, ಈ ತರ ಮಾತಾಡ್ತಿದ್ದೀರಲ್ಲ, ನಮ್ಗೆ ಗೊತ್ತಿಲ್ದೇನೆ ನಾನು ನಂತರ ಮಾತಾಡ್ದೆ, ಎಷ್ಟು ಅಂತ ಮಾತಾಡ್ತೀರಾ ನೀವು, ಸುಮ್ಮನೆ ಇರಿ ಅಂತ ಅಂದಾಗ, ಏನ್ ಪೌಡ್ರಮ್ಮ ಜಾಸ್ತಿ ಮಾತಾಡ್ತಿದ್ಯಾ, ನೀವು ಕೊಡ್ಬೇಕಾಗಿರೋದು ಇಪ್ಪತ್ತೇಳು ಲಕ್ಷ, ಅದರಲ್ಲಿ ನಂದು ನಾಲ್ಕು ಲಕ್ಷ ಸೇರಿಸಿದೆ, ನೀವು ಇಪ್ಪತ್ತೇಳು ಲಕ್ಷನೇ ಕೊಡಕ್ಕೆ ಇಷ್ಟು, ಇನ್ನೂ ಒಂದ್ ರೂಪಾಯಿನೂ ಕೊಟ್ಟಿಲ್ಲ, ದೊಡ್ಡದಾಗಿ ಮಾತಾಡಕ್ ಬಂದಿದ್ದಾಳೆ ಇವಮ್ಮ ಅಂತಂತ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ ಆಗ ಮೀನಾ ಅಲ್ಲ ಈ ತರ ಸಮಸ್ಯೆ ಇದೆ, ಒಡವೆ ಬೇಕು ಅಂತ ಹೇಳಿದ್ರೆ ನಾನೇನ್ ಕೊಡ್ತಾ ಇರ್ಲಿಲ್ವಾ, ಅದಕ್ಕೋಸ್ಕರ ಗೊತ್ತು ಒಡವೆ ಕದ್ಬಿಟ್ಟು ಮಾರಿ ಅದಕ್ಕೆ ನಕಲಿ ಒಡವೆ ತಂದಿಕ್ಕಿ ನನಗೇನು ಗೊತ್ತೇ ಇಲ್ಲ ಥರ ನಾಟಕ ಮಾಡಿಬಿಟ್ಟು ಅದನ್ನ ಲಕ್ಕಿ ಮೇಲೆ, ನನ್ನ ತವ್ರ ಮನೆ ಮೇಲೆ, ಎಲ್ಲರ ಮೇಲೇನೂ ಅಪವಾದ ಹೊರ್ಸಿದ್ರಲ್ಲ, ಇದು ಸರಿನಾ ಅಂತ ಇವಾಗ ಮಾತಾಡಿ ರೋಹಿಣಿಯವರೇ, ಯಾಕೆ ಸುಮ್ಮನೆ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಏಯ್ ಸುಮ್ಮನೆ ಇರೇ, ಏನೋ ಒಂದ್ ಚಿಕ್ಕ ತಪ್ಪಾಗಿದೆ, ಅದನ್ನ ಇಬ್ರು ದೊಡ್ಡದಾಗಿ ಮಾಡ್ತಿದ್ದೀರಲ್ಲ ಅಂತಂದಾಗ, ಆಗ ಶ್ರುತಿ, ಮನೋಜ್ ಅವರು ತಪ್ಪು ಮಾಡಿದಾರೆ, ಅದಕ್ಕೆ ಸಹಾಯ ಮಾಡಿ ನೀವು ತಪ್ಪು ಮಾಡಿದ್ರಲ್ಲ, ಶಿಕ್ಷೆ ಹಾಕ್ಲೇಬೇಕಾಗಿದ್ದೆ ಅಂತ ಅಂದಾಗ ರವಿ, ಶ್ರುತಿ ಸುಮ್ಮನೆ ಇರು, ಅವ್ರು ಮಾತಾಡ್ತಾ ಇಲ್ವಾ, ನೀನ್ಯಾಕೆ ಮಧ್ಯೆ ಮಾತಾಡ್ತೀಯಾ ಅಂತ ಅಂತಾನೆ. ಆವಾಗ ರಂಗನಾಥ್, ಇವಾಗ ಏನು ಮಾತಾಡೋದ್ ಬೇಡ ಶಾಂತಿ, ಮೀನಾಗೆ ಹೋಗಿ ಕ್ಷಮೆ ಕೇಳು ಅಂತ ಹೇಳ್ತಾನೆ. ಆಗ ಶಾಂತಿ, ಈ ಬಿಕಾರಿ ಹತ್ರ ನಾನ್ ಕ್ಷಮೆ ಕೇಳೋಕ, ನಾನ್ ಕೇಳಲ್ಲ ಅಂತ ಅಂದಾಗ, ಆಗ ಮೀನಾ, ಕ್ಷಮೆ ಏನು ಬೇಡ ಮಾವ, ಕ್ಷಮೆ ಕೇಳಿಸ್ಕೊಳ್ಳೋದು ದೊಡ್ಡ ತಪ್ಪು, ಆ ತಪ್ಪನ್ನ ನನಗೆ ಮಾಡಕ್ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏನಮ್ಮ ತಪ್ಪು, ದೊಡ್ಡವರು ಚಿಕ್ಕವರು ಏನು ಇಲ್ಲ, ತಪ್ಪು ಮಾಡಿದ್ರೆ ತಪ್ಪೇ, ಕ್ಷಮೆ ಕೇಳಲೇಬೇಕು ಅವರು ಅಂತ ಹೇಳ್ತಾನೆ. ಸಕ್ಕರೆ ಮೀನನ ಹತ್ರ ಬಂದ್ಬಿಟ್ಟು ಕ್ಷಮೆ ಕೇಳು, ಏ ಪೆಂಗೆ ಏನೋ ನೋಡ್ತಿದ್ಯಾ, ಬಂದು ಕ್ಷಮೆ ಕೇಳು ಅಂತ ಹೇಳ್ತಾನೆ. ಆಗ ಕಸ್ತೂರಿ, ಮೀನನ ಹತ್ರ ಶಾಂತಿ ಹೋಗ್ಬಿಟ್ಟು ಕ್ಷಮೆ ಕೇಳೋದು ಸರಿ ಕಾಣಲ್ಲ, ಅವಳು ಬಂದಿದ್ದು ನಿಮ್ಮ ಹತ್ರ ಕ್ಷಮೆ ಕೇಳಕ್ಕೆ ಅಂತಂದಾಗ, ಒಡವೆ ತಗೊಂಡೋಗಿರೋದು ನಂದಲ್ವಲ್ಲ ಮೀನಂದಲ್ವಾ, ಅವಳ ಹತ್ರನೇ ಹೋಗ್ಬಿಟ್ಟು ಕ್ಷಮೆ ಕೇಳ್ಬೇಕು ಅಂತಾನೆ. ಆಗ ಶಾಂತಿ, ಇವಾಗ ಗೊತ್ತಾಯ್ತು ಯಾಕೆ ಕಸ್ತೂರಿ ಬಂದಿದ್ಲು ಅಂತ, ನೀನೇ ತಾನೇ ಕರ್ಸಿರೋದು, ನೀನ್ ಎಲ್ರ ಮುಂದೆನೂ ನಿನ್ನ ಹತ್ರ ಬಂದು ಕಾಲಿಡ್ದು ಕ್ಷಮೆ ಕೇಳ್ಬೇಕು, ಅವಾಗ ನೀನು ಸರಿ ಆಯ್ತು ಬಿಡಿ ಅಂತ ಕ್ಷಮಿಸಿದೀನಿ ಅಂತ ದೊಡ್ಡದಾಗಿ ಬಿಲ್ಡಪ್ ತಗೋಬೇಕು ಅಂತನಾ. ನೋಡೇ ನಾನ್ ನಿನ್ನ ಹತ್ರ ಕ್ಷಮೆ ಕೇಳಲ್ಲ, ನೀನ್ ಏನ್ ಅನ್ಕೊಂಡಿಯ ಅದನ್ನ ನಾನು ಆಗಕ್ ಬಿಡಲ್ಲ, ಹೂ ಕಟ್ಟೋಳೆ ಅಂತಂತ ಬೈತಾ ಇರ್ತಾಳೆ. ಅವಾಗ ಸೂರ್ಯ, ಸಕ್ಕರೆ ಸುಮ್ನೆ ಇದ್ಬಿಡು, ಈ ಜಾಗದಲ್ಲಿ ಬೇರೆ ಯಾರಾದ್ರೂ ಆಗಿದ್ರೆ ನಾನು ಸುಮ್ನೆ ಇರ್ತಾ ಇರ್ಲಿಲ್ಲ, ತಾನ್ ತಪ್ಪು ಮಾಡ್ಬಿಟ್ಟು ಮತ್ತೆ ನಾನು ಮೀನನ್ ಮೇಲೆ ಹಾಕಿದ್ರೆ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ತಾನೆ. ಏನೋ ತಲೆ ಕಡಿತೀಯೇನೋ, ಬಾರೋ ತಲೆ ಕಡಿಬಾರೋ ಅಂತ ಹೇಳಿದಾಗ ರಂಗನಾಥ್, ಏನೇ ಇವಾಗ ಕ್ಷಮೆ ಕೇಳ್ತೀಯೋ ಇಲ್ಲ ಅಂತಂದಾಗ, ನಾನಂತ್ರಕ್ಕೂ ಈ ಹೂ ಕಟ್ಟಾಳ ಹತ್ರ ಕ್ಷಮೆ ಕೇಳಲ್ಲ, ಈ ಮನೆ ಬಿಟ್ಟು ಹೋದ್ರೂ ಪರವಾಗಿಲ್ಲ, ಇಲ್ಲಿಂದ ಯಾರು ನನ್ನ ಜೊತೆ ಮಾತಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನಂತ್ರಕ್ಕೂ ಇವಳ ಹತ್ರ ಕ್ಷಮೆ ಕೇಳಲ್ಲ ಅಂತ ಹೇಳ್ತಾಳೆ. ಮತ್ತೆ ಮಾವ ಹೇಳಿದ್ರು ಅಂತ ನೀವು ನನ್ನ ಹತ್ರ ಕ್ಷಮೆ ಕೇಳೋದು ಏನು ಬೇಡ, ನನ್ಗದು ಆಸೆನೂ ಇಲ್ಲ ಅಂತಂದಾಗ, ಆಹಾ ಡೌರಾಣಿ, ನಿನ್ ಮನ್ಸಲ್ಲಿ ನಿನ್ಗೆ ನಾನು ನಿನ್ನ ಹತ್ರ ಬಂದ್ಬಿಟ್ಟು ಕ್ಷಮೆ ಕೇಳಬೇಕು ಅಂತ ಇದೇ ಆಸೆ, ಆದ್ರೆ ಮೇಲ್ಕಡೆಯಿಂದ ಏನು ಬೇಡ ಅಂತಂತ ನಾಟಕ ಮಾಡ್ತಿದೀಯೇನೆ ಅಂತ ಕೇಳಿದಾಗ, ಆಗ ಶ್ರುತಿ, ಯಾಕತ್ತೆ ಈಗ ಮಾತಾಡ್ತಿದ್ದೀರಾ, ತಪ್ಪು ಮಾಡಿರೋದು ನೀವು ಮನೋಜ್ ಅವರು, ಕ್ಷಮೆ ಕೇಳ್ಬೇಕಾಗಿರೋದು ನೀವು, ಆದ್ರೂ ಎಲ್ಲಾ ತಪ್ಪನ್ನು ಮೀನಾ ಅವರೇ ಮಾಡಿದ್ದಾರೆ ಅಂತ ಯಾಕಂಗ್ ದೂರ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ, ಗೊತ್ತು ಕಣೆ ನಿನ್ ನಾಟಕ, ಎಲ್ರನ್ನೂ ನನ್ನ ಮೇಲೆ ಎತ್ಕಟ್ಬೇಕು ಅಂತ ತಾನೇ ನೀ ಇಷ್ಟೊಂದೆಲ್ಲ ಡ್ರಾಮಾ ಮಾಡ್ತಾ ಇರೋದು ಅಂತ ಹೇಳ್ತಾಳೆ. ಮೀನಾ, ಎಲ್ರ ಮುಂದೆನೂ ನನ್ಗೆ ಅವಮಾನ ಆಗೋ ತರ ಮಾಡ್ದಲೆ ಈ ಸೈಡ್ನ ತೀರ್ಸ್ಕೊಂಡೆ ತೀರ್ಸ್ಕೊಂತೀನಿ ಕಣೆ ಅಂತಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ರಂಗನಾಥ್, ಇಂಥವ್ರಿಗೋಗಿ ಪಾಪ ಅಂತ ಅಂತೀಯಲ್ಲಮ್ಮ, ಇವ್ರ ಹತ್ರ ಹೇಗಿರ್ಬೇಕೋ ಹಾಗೆ ಇರ್ಬೇಕು ಅಂತ ಹೇಳ್ತಾನೆ. ಅವಾಗ ಸೂರ್ಯ, ಏ ಪೆಂಗ್ಯ ನೀನ್ ಕ್ಷಮೆ ಕೇಳೋ ಅಂತಂದಾಗ, ಅಮ್ಮನೇ ಕೇಳಿಲ್ಲ ನಾನೇ ಕೇಳ್ಬೇಕು ಅಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಗ ರಂಗನಾಥ್ ಮೀನಾಗೆ, ಈ ಮನೇಲಿ ನಿನ್ಗೆ ಎಷ್ಟೆಲ್ಲ ಅವಮಾನ ಆಗ್ತಾದೆ, ಇವರಿಗೆ ಈ ಜನ್ಮದಲ್ಲಿ ಬುದ್ಧಿನೇ ಬರೋದಿಲ್ಲ, ಈ ಮನೇಲಿ ಏನೆಲ್ಲ ಅವಮಾನ ಆದ್ರೂ ಅದು ನೋಡ್ಕೊಂಡು ಸುಮ್ಮನೆ ಇರೋ ಹಾಗಾಗಿದೆ, ನಿನ್ಗೆ ನ್ಯಾಯ ಕೊಡ್ಸಕ್ಕೆ ಆಗ್ತಾ ಇಲ್ಲ, ನನ್ನ ಕ್ಷಮಿಸ್ಬಿಡಮ್ಮ ಅಂತ ಕೈ ಮುಗ್ದು ಕೇಳ್ಕೊಂಡಾಗ, ಅಯ್ಯೋ ಮಾವ ಅತ್ತೆನೇ ತಪ್ಪು ಮಾಡಿದ್ರು ಅವ್ರ ಹತ್ರನೇ ಕ್ಷಮೆ ಬೇಡ ಅಂತ ಹೇಳಿದ್ದೀನಿ, ಅವರು ನನಗಿಂತ ವಯಸ್ಸಲ್ಲಿ ದೊಡ್ಡವರು, ಆದ್ರೆ ನೀವು ಏನು ತಪ್ಪು ಮಾಡ್ದೇನೆ ನನ್ನ ಹತ್ರ ಕ್ಷಮೆ ಕೇಳೋದು ನನಗೆ ಹಿಂಸೆ ಆಗ್ತಿದೆ ಮಾವ, ಏನು ಬೇಡ ಅಂತ ಹೇಳಿದಾಗ ಮನೋಜ್ ರೋಹಿಣಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಬಾ ರೋಹಿಣಿ ಹೋಗೋಣ ಅಂತಂದಾಗ, ಏ ಪೆಂಗೆ ಎಲ್ಲ ಹೋಗ್ತಿದ್ಯಾ, ಕ್ಷಮೆ ಕೇಳ್ಬಾರೋ ಅಂತಂತ ಹಿಡ್ಕೊಂಡು ಕೊಳ್ಪಟ್ಟೆ ಇಟ್ಕೊಂಡು ದೂಡ್ತಾನೆ. ದೂಡ್ದಾಗ ನೇರವಾಗಿ ಮೀನಾ ಕಾಲ್ ಕೆಳಗೆ ಬೀಳ್ತಾನೆ ಮನೋಜ್. ಅಯ್ಯೋ ಮನೋಜ, ನೇರವಾಗಿ ಕರೆಕ್ಟಾಗಿ ಬೀಳ್ಬೇಕಾಗಿರೋ ಜಾಗಕ್ಕೆ ಬಿದ್ದಿಯಲ್ಲೋ, ಹಿಂಗಾದ್ರೂ ಕ್ಷಮೆ ಕೇಳಿದ್ರಲ್ಲ ಸಾಕ್ ಬಿಡು, ಸಮಾಧಾನ ಆಯ್ತು ಅಂದಾಗ ಮನೋಜ್, ಅಯ್ಯೋ ಇವ್ರ ಕಾಲಿಗೆ ಬೀಳೋ ತರ ಆಯ್ತಲ್ಲ ನಾನು ಅಂತಂತ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ಅದು ನೋಡ್ಬಿಟ್ಟು ರೋಹಿಣಿಗೂ ಕೋಪ ಬರುತ್ತೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.